ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮಾಡ್ತಿರೋ ಮದುವೆಗೆ ಸಾಕಷ್ಟು ರೀತಿಯ ಒಂದು ಅವಘಡಗಳು, ಅಡ್ಡಿ ಆತಂಕಗಳು. ಹಾಗಾದರೆ ಇದೆಲ್ಲವನ್ನ ಕೂಡ ಮೀರಿ ತನ್ನ ತಂಗಿ ಪೂಜಾ ಮದುವೆಯನ್ನ ಮಾಡಿಸ್ತಾಳ ಭಾಗ್ಯ. ಇದರ ಜೊತೆಗೆ ಮದುವೆ ನಿಲ್ಸೋಕೆ ಬರ್ತಿದ್ದಾರೆ ತಾಂಡವ್. ತಾಂಡವ್ನ ತರಾಟೆಗೆ ತಗೊಂಡು ತಾಂಡವ ರೂಪನೇ ತಾಳ್ತಿದ್ದಾರೆ ಕುಸುಮ. ಇದೆಲ್ಲದರ ನಡುವೆ ಲಕ್ಷ್ಮಿ ವೈಷ್ಣವ್ ಭರ್ಜರಿ ಎಂಟ್ರಿ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಅನ್ಕೊಂಡಾಗೆ ಮದುವೆ ಮಾಡೋಕೆ ಆಗ್ತಿಲ್ಲ. Because ಇಲ್ಲಿ ಮೀನಾಕ್ಷಿ ಅವರು ಹೂಡಿದ ಬಾಣಕ್ಕೆ ಜಾಲಕ್ಕೆ ಇಲ್ಲಿ ಭಾಗ್ಯ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಮೀನಾಕ್ಷಿ ಅವರು ಭಾಗ್ಯ ತುಂಬಾ ಎಮೋಷನಲ್ ಇದ್ದಾಳೆ ಮದುವೆ ವಿಷಯದಲ್ಲಿ. ಅವಳನ್ನ ಯಾವ್ದಕ್ಕೂ ಕೂಡ ಇನ್ವಾಲ್ವ್ ಮಾಡಿಲ್ಲ ಅಂದ್ರೆ ಖಂಡಿತ ಆಕೆ ಕೋಪ ಬಂದು ತನ್ನ ತಂಗಿ ಮದುವೆಯನ್ನ ನಿಲ್ಲಿಸ್ತಾಳೆ ಅಂತ ಹೇಳಿ ಮೀನಾಕ್ಷಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಭಾಗ್ಯ ತನ್ನ ಒಂದು ಇಚ್ಛೆ ಕಾರಣಕ್ಕೋಸ್ಕರ ಮದುವೆ ನಿಲ್ಸತಕ್ಕಂಥ ಹೆಣ್ಮಗ್ಳ? ಖಂಡಿತ ಇಲ್ಲ ಕಣ್ರಿ. ಬಟ್ ಅವ್ರಿಗೆ ಗೊತ್ತಿಲ್ಲ ಭಾಗ್ಯ ಯಾವ ಥರದ ಹೆಣ್ಮಗ್ಳು ಅಂತ. ಖಂಡಿತವಾಗ್ಲೂ ತನ್ನ ತಂಗಿ ಮದುವೆ ವಿಷಯ ಬಗ್ಗೆ ಸಾಕಷ್ಟು ರೀತಿಯ ಕನಸುಗಳನ್ನ ಹೊತ್ತಿರೋದು ಖಂಡಿತ ನಿಜ. ತನ್ನ ತಂಗಿಯನ್ನ ನಾನೇ, ತನ್ನ ತಂಗಿ ಮದುವೆನ ನಾನೇ ಮಾಡಿಸ್ಬೇಕು ಅಂತ ಹೇಳಿ. ಆದರೆ ಏನು ಮಾಡೋದು, ಅದಕ್ಕೆ ಅವಕಾಶ ಸಿಗ್ತಿಲ್ಲ. ತುಂಬ ನೋವಾಗ್ತದೆ. ನೋವಾದರೂ ಕೂಡ ತಂಗಿ ಮದುವೆ ಆಗ್ತದೆ ಅನ್ನೋ ಖುಷಿ ಸಂಭ್ರಮದಲ್ಲಿದ್ದಾರೆ. ಮದುವೆ ಮನೆಗೂ ಕೂಡ ಎಲ್ಲರೂ ಕೂಡ ಬಂದದ್ದಾಗಿದೆ. ಆತ ಕಡೆ ಮದುವೆ ಮನೆಯಲ್ಲೂ ಕೂಡ ಅವರು ಇಚ್ಛೆ ಪಟ್ಟಾಗೆ ಯಾವುದೇ ರೀತಿ ಶಾಸ್ತ್ರಗಳನ್ನು ಕೂಡ ಮಾಡುವುದಕ್ಕೆ ಇವನ್ ಮ್ಯಾನೇಜರ್ ಅವಕಾಶ ಮಾಡಿಕೊಡ್ತಿಲ್ಲ. ಮನೆಯಲ್ಲೂ ಕೂಡ ಚಪ್ರನ ಅವ್ರಿಗೆ ಹೇಗೆ ಬೇಕೋ ಹಾಗೆ ಹಾಕೊಂಡ್ರು, ಇಲ್ಲೂ ಕೂಡ ಅದೇ ರೀತಿ ಮಾಡ್ತಿದ್ದಾರೆ. ಇದರಿಂದಾಗಿ ಕುಸುಮ ಮತ್ತು ಭಾಗ್ಯ ಕೆಂಡಾಮಂಡಲ ಆಗ್ತಿದ್ದಾರೆ. ನಾವು ಅನ್ಕೊಂಡಾಗೆ ಆಗಬೇಕು ಎಲ್ಲ ಶಾಸ್ತ್ರಗಳು ಕೂಡ ಅಂತ ಕುಸುಮ ಅವ್ರು ಕೂಡ ಹೇಳ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಭಾಗ್ಯ ಹೌದು ಹಾಗೆ ಆಗಬೇಕು ಅನ್ಕೋತಿದ್ದಾರೆ. ಬಟ್ ಇವೆಂಟ್ ಮ್ಯಾನೇಜರ್ ಬಿಡಬೇಕಲ್ವ, ಖಂಡಿತ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ. ಈ ಕಡೆ ಪೂಜಾ ಅಂತೂ ತನ್ನ ಮದುವೆ ಸಂಭ್ರಮದಲ್ಲಿ ಮುಳುಗೇಳ್ತಿದ್ದಾರೆ. ಇಲ್ಲಿ ಕೃಷ್ಣನ ನೋಡಬೇಕು ಅನ್ನೋ ಕಾತರಿಕೆ. ಆದರೆ ಯಾವುದೇ ಕಾರಣಕ್ಕೂ ಮದುವೆ ಮುಗಿಯೋ ತನಕ ವರಪೂಜೆಯ ಟೈಮಲ್ಲಿ ನೀನು ಕೃಷ್ಣನ ನೋಡೋ ಹಾಗಿಲ್ಲ ಅಂತ ಮನೆಯವರು ಹೇಳಿದ್ದಾರೆ. ಇದರ ನಡುವೆ ಕಿಶನ್ ತಂದೆ ಕಾಮತ್ ಅವರು ಭಾಗ್ಯಗೆ ಕಾಲ್ ಮಾಡ್ತಾರೆ. ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಅಲ್ವಮ್ಮ ಅಂತ ಹೇಳಿ. ಖಂಡಿತ ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಅಂತ ಭಾಗ್ಯ ಹೇಳ್ತಾರೆ. ನಾವಿನ್ನೇನೋ ಬರ್ತಾ ಇದೀವಿ, ಏನಾದರೂ ಚೇಂಜಸ್ ಬೇಕು ಅಂದರೆ ಹೇಳಮ್ಮ ಅಂದಾಗ ಹಾಗೇನಿಲ್ಲ, ಎಲ್ಲ ಕೂಡ ಚೆನ್ನಾಗಿದೆ ಅಂತ ಭಾಗ್ಯ ಹೇಳ್ತಾರೆ. ಫೈನಲಿ ಕಿಶನ್ ಫ್ಯಾಮಿಲಿ ಮದುವೆ ಮಂಟಪದಕ್ಕೆ ಬಂದಿದ್ದಾಗಿದೆ. ಮದುವೆ ಮಂಟಪಕ್ಕೆ ಬರ್ತಿದ್ದಾಗೆ ಭಾಗ್ಯ ಮತ್ತೆ ಕುಸುಮ ಇಬ್ಬರು ಕೂಡ ಶಾಸ್ತ್ರ ಮಾಡಿ ಅವರನ್ನ ಒಳಗಡೆ ಕರ್ಕೊಳ್ಳೋದಕ್ಕೆ ತಮ್ಮ ಪಾತ್ರೆಯನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ಆದರೆ ಇವನ್ ಮ್ಯಾನೇಜರ್ ಅಲ್ಲೂ ಕೂಡ ಅಡ್ಡಿ ಬಂದಿದೆ. ಈ ಒಂದು ಪಾತ್ರೆಯನ್ನ ತಗೊಂಡು ತಟ್ಟೆಯನ್ನ ತಗೊಂಡು ನೀವು ಹೋಗಿ ಶಾಸ್ತ್ರ ಮಾಡೋದು ಬೇಡ, ತುಂಬ ವಿಯರ್ಡ್ ಆಗಿ ಕಾಣಿಸುತ್ತೆ, ಖಂಡಿತ ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ರೀಪ್ಲೇಸ್ ಆಗಿ ನಾನು ಬೆಳ್ಳಿ ತಟ್ಟೆ ಕೊಡ್ತೀನಿ, ಅದನ್ನು ತಗೊಂಡು ಹೋಗಿ ಅಂತಾರೆ. ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಶಾಸ್ತ್ರ ಅಂತೂ ನಾವು ಅನ್ಕೊಂಡಾಗೆ ಆಗಬೇಕು ಅಂತ ಭಾಗ್ಯ ಕುಸುಮ ಹೇಳ್ತಿದ್ದಾರೆ. ನಿನ್ನೆಯಿಂದ ನೋಡ್ತಾ ಇದ್ದೀವಿ, ನಾವು ಹೇಳಿದ್ದು ಏನೂ ಮಾಡ್ತಾನೆ ಇಲ್ಲ, ಇದಂತೂ ಆಗಲೇಬೇಕು ಅಂತ ಕುಸುಮ ಅವರು ಪಟ್ಟಿಟ್ಕೋತಾರೆ.
ನಾನು ಹೇಳೋ ಮಾತಿಂದ ನಿಮಗೆ ಬೇಜಾರಾಗ್ಬೋದು, ಬಟ್ ಅವರ ಸ್ಟ್ಯಾಂಡರ್ಡ್ಗೆ ಇದು ಮ್ಯಾಚ್ ಆಗೋದಿಲ್ಲ. ಆಮೇಲೆ ಮೀನಾಕ್ಷಿ ಮೇಡಮ್ ನಮ್ಮನ್ನು ಬೈತಾರೆ, ಪ್ಲೀಸ್ ದಯವಿಟ್ಟು ಇದನ್ನು ಚೇಂಜ್ ಮಾಡಿ ಅಂದಾಗ ಭಾಗ್ಯ ಅತ್ತೆನ ಸಮಾಧಾನಗೊಳಿಸಿ ಅವ್ರು ಕೊಟ್ಟಿರೋ ತಟ್ಟೆಯನ್ನೇ ತಗೊಂಡು ಹೋಗಿದ್ದೆ ಕಿಶನ್ನ ಕಾಲು ತೊಳೆಯೋದಕ್ಕೆ ಮುಂದಾಗ್ತಾರೆ. ಕಿಶನ್ ಪಾದಪೂಜೆ ಮಾಡೋಕೆ ಭಾಗ್ಯ ಮುಂದಾಗ್ತಿದ್ದಾಗೆ ಕಿಶನ್ ಹಿಂದೆ ಸರಿದು ಬಿಡ್ತಾರೆ. ಬೇಡ ಬೇಡ, ಇವ್ರು ಯಾಕೆ ನನ್ನ ಪಾದನ ಮುಟ್ಟಬೇಕು, ನಾನೇ ತೊಳ್ಕೊತೀನಿ ಅಂದಾಗ ಏನು ಮಾತಾಡ್ತಿದ್ರ, ಇದೆಲ್ಲ ಶಾಸ್ತ್ರನಪ್ಪ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಈ ಕಡೆ ಕಿಶನ್ ಬೇಡ ಅದೇನು ಕೂಡ ಅಂದಾಗ ಇಲ್ಲಿ ಮೀನಾಕ್ಷಿ ಅವರು ಸುಮ್ಮನೆ ಇರು ಕಿಶನ್ ಅಂತ ಹೇಳಿ ಸುಮ್ಮನೆ ಇರ್ತಾರೆ. ನಂತರ ಭಾಗ್ಯ ತನ್ನ ಪೂಜಾ ಗಂಡನ ಪಾದವನ್ನ ತೊಳೆದು ಅವರಿಗೆ ಆರತಿಯನ್ನ ಬೆಳಗಿ ಮ ಒಳಗಡೆ ಕರ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ನಂತರ ಇಲ್ಲಿ ತಾತ ಅಂತ ಹೇಳಿ ತಾಂಡವ್ ಅವರ ಮಕ್ಕಳು ಅಂದ್ರೆ ತನ್ಮಯ್ ಮತ್ತೆ ತನ್ವಿ ಅಂತಂದ್ರೆ ಇಲ್ಲಿ ಕಾಮತ್ ಅವರಂತೂ ನನ್ನ ತಾತ ಅಂತ ಹೇಳ್ಬೇಡಿ ಅಂತ ಹೇಳಿಲ್ವಾ, ಮತ್ತೆ ತಾತ ಅಂತಾನೆ ಕರೀತಿರಲ್ರು ಅಂತಂದ್ರೆ ಇನ್ನೇನ್ ಮಾಡುದು ತಾತ, ನಿಮ್ಗೆ ಎಷ್ಟು ವಯಸ್ಸಾಗಿದೆ, ನಿಮ್ಮನ್ನ ನಾವು ಬ್ರೋ ಅಂತ ಕರೆಯೋಕ್ಕಾಗತ್ತಾ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ನೀವೆಲ್ಲ ನನ್ನನ್ನ ಬ್ರೋ ಅಂತಾನೆ ಕರಿಬೇಕು ಅಂತ ಹೇಳ್ತಿದ್ದಾರೆ ಕಾಮತ್ ಅವರು. ಸರಿ ಆಯ್ತು, ನಮ್ಮ ಹತ್ರ ಒಂದು ಪ್ಲಾನ್ ಇದೆ, ಬ್ರೋ ಬ್ರೋ ತಾತ ಅಂತಾನೆ ಕರೆದ್ರೆ ಹೇಗಿರತ್ತೆ, ಬ್ರೋ ಅಂತಾನೂ ಕರ್ದಾಗಾಯ್ತು, ನಾವು ತಾತ ಅಂತಾನೂ ಕರ್ದಾಗಾಯ್ತು ಅಂದಾಗ ಏನೋ ಬ್ರೋ ಬಂತಲ್ವಾ ಸಾಕು ಕರೀರಿ ಅದೇ ರೀತಿ ಅಂತ ಕಾಮತ್ ಅವರು ಹೇಳ್ತಾರೆ. ನಂತರ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಹತ್ರಕ್ಕೆ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದೆ, ಆ ಮೀನಾಕ್ಷಿ ಅವರೇ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಅಂದಾಗ ಏನ್ ಹೇಳು ಭಾಗ್ಯ ಅಂದಾಗ, ದಯವಿಟ್ಟು ನೀವು ಹೇಳ್ದಾಗೆ ಮದ್ವೆ ಎಲ್ಲ ಆಗ್ತದೆ, ಆದ್ರೆ ಶಾಸ್ತ್ರಗಳಾದ್ರೂ ನಾವು ಹೇಳೋ ಪ್ರಕಾರ ಆದ್ರೆ ನಮ್ಗೆ ಒಳ್ಳೇದು ಅಂತಿದ್ರೆ ಏನ್ ಮಾತಾಡ್ತಿದ್ಯಾ ಭಾಗ್ಯ, ಎಲ್ಲ ಕೂಡ ಆಗ್ತಿದ್ಯಲ್ಲ ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಅದು ಹಾಗಲ್ಲ, ಇವೆಂಟ್ ಮ್ಯಾನೇಜರ್ ಬಂದು ನಾವು ಏನೇ ಮಾಡೋಕ್ ಹೋದ್ರೂ ತಡೀತಿದ್ದಾರೆ. ಈಗಲೂ ಕೂಡ ನಾವು ಮನೆಯಿಂದ ತಟ್ಟೆ ಎಲ್ಲಾನು ಕೂಡ ತಗೊಂಡ್ ಬಂದಿದ್ವಿ, ಅದು ಬೇಡ ಅಂತ ಬೇರೆದನ್ನ ಕೊಟ್ರು, ಸ್ಟೇಟಸ್ಗೆ ಮ್ಯಾಚ್ ಆಗಲ್ಲ ಅಂತ ಅಂದಾಗ ಅವ್ರು ಕರೆಕ್ಟಾಗೇ ಹೇಳಿದಾರಲ್ವಾ, ನಿಜವಾಗ್ಲೂ ಅವ್ರು ಏನೇ ಹೇಳ್ತಾರೋ ಅದನ್ನೇ ಮಾಡಿ. ನಾನು ಮೊದಲೇ ಹೇಳಿದೆ ಅಲ್ವಾ, V I P V V I Ps ಎಲ್ಲ ಕೂಡ ಬರ್ತಾರೆ, ಅವ್ರ ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ತಪ್ಪಾಗಬಾರ್ದು ಅಂತ, ನಮ್ಮ ಸ್ಟೇಟಸ್ಗೆ ತಕ್ಕ ಹಾಗೆ ನಡಿಬೇಕು ಅಂತ. ಇದು ಏನಾಗ್ತಿದೆಯೋ ಅದೇ ಆಗ್ತಿದೆ, ಯಾವುದೇ ಕಾರಣಕ್ಕೂ ಅದನ್ನು ಬದಲಾಯಿಸೋದಿಲ್ಲ ಅಂತ ಮೀನಾಕ್ಷಿ ಹೇಳ್ಬಿಡ್ತಾರೆ. ಬಟ್ ಕನಿಕಾ ಬಂದಿದೆ, ಏನು ಭಾಗ್ಯ ನಿಂಗೆ ತುಂಬ ಖುಷಿ ಆಗ್ತದೆ ಅಂತ ಗೊತ್ತು, ಆದರೂ ಕೂಡ ಈ ರೀತಿಯೆಲ್ಲ ಡೌನ್ ನಾಟಕ ಮಾಡಬೇಡ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಮನಸ್ಸಲ್ಲಿ ಇದನ್ನೆಲ್ಲ ನೋಡಿ ಖುಷಿ ಪಡ್ತಿದ್ಯಾ, ಆದರೆ ಮೇಲ್ನೋಟಕ್ಕೆ ಮಾತ್ರ ನೀನು ತೋರಿಸ್ಕೋತಾ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಕನಿಕಾ ನೀನು, ಆ ರೀತಿ ಇದ್ದಿದ್ರೆ ನೀವು ಹೇಳ್ದಾಗ್ಲೇ ನಾನು ಖುಷಿಯಿಂದ ಒಪ್ಕೊಂಡ್ಬಿಡ್ತಿದ್ದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನನಗೆ ನಿಜವಾಗ್ಲೂ ನಾನು ಅನ್ಕೊಂಡಂಗೆ ಮದುವೆ ಆಗ್ತಿಲ್ಲ ಅನ್ನೋ ಬೇಜಾರು ಕೂಡ ಇದೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ರಬ್ಬಲ್ ಆಗ್ಬಿಟ್ಟಿದ್ದಾರೆ. ಆದೀಶ್ವರ್ ಕೂಡ ಇದ್ದಾರೆ. ಆದೀಶ್ವರ್ ಹತ್ರ ಆ ನೋಡುವ ಅದೇ ನಾವು ಅನ್ಕೊಂಡ್ವಿ ಮದ್ವೆನ ಮೊದಲೇ ನಿಲ್ಲಿಸ್ಬೇಕು ಅಂತ, ಬಟ್ ಏನೇ ಪ್ರಯತ್ನ ಮಾಡಿದ್ರು ಕೂಡ ಮದ್ವೆನ ನಿಲ್ಸೋಕ್ಕಾಗ್ಲಿಲ್ಲ, ಇಲ್ಲಿವರೆಗೂ ಬಂದ್ಬಿಡ್ತು, ಈಗ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಏನಾದರೂ ಪ್ಲಾನ್ ಮಾಡಲೇಬೇಕು ಈ ಮದ್ವೆ ನಿಲ್ಸೋದಕ್ಕೆ ಅಂತ ಹೇಳ್ತಿದ್ರೆ ಇಲ್ಲಿ ಆದೀಶ್ವರ್ ಸೈಲೆಂಟ್ ಆಗಿರ್ತಾರೆ. ಏನ್ ಬ್ರೋ ನೀನು ಸೈಲೆಂಟ್ ಆಗಿದ್ಯಾ, ನಾವಿಷ್ಟೆಲ್ಲ ಮಾತಾಡ್ತಿದೀವಿ ಮದ್ವೆ ನಿಲ್ಲಿಸ್ಬೇಕು ಅಂತ ಅಂತ ಕನಿಕಾ ಹೇಳೋದಕ್ಕೆ ನಂಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಭಾಗ್ಯ ನಾವು ಅನ್ಕೊಂಡಾಗೆ ಅಲ್ಲ ಅನ್ನಿಸ್ತದ, ನಿಜವಾಗ್ಲೂ ಈ ರೀತಿನೂ ಇರ್ತಾರ ಅಂತ ಅನ್ನಿಸ್ತದ. ನಿಜ ಹೇಳಬೇಕು ಅಂದ್ರೆ ನನ್ನ ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಂಡು ಈ ಮದ್ವೆ ಬೇಡ ಅಂದೆ, ಆದ್ರೆ ಭಾಗ್ಯ ಅವರು ಯಾವಾಗ ಕಿಶನ್ಗೆ ಆಸ್ತಿ ಇಲ್ಲ ಅಂದ್ಮೇಲೂ ಕೂಡ ಇಷ್ಟು ಆರಾಮಾಗಿ ಮದ್ವೆ ಮಾಡ್ತಿದ್ದಾರೋ, ಯಾವುದೇ ರೀತಿಯ ಒಂದು ಯೋಚನೆ ಇಲ್ಲದೆ ಅಲ್ಲೇ ಗೊತ್ತಾಗ್ತದೆ ಅವ್ರು ಏನು ಅನ್ನೋದು ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದಾಗಿ ಭಾಗ್ಯಗೆ ಆದಿ ಫಿದಾ ಆಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಮೀನಾಕ್ಷಿ, ಕನ್ನಿಕಾ ಇಬ್ರು ಕೂಡ ಕೆಂಡಾಮಂಡಲ ಆಗ್ತಾರೆ. ಮದುವೆ ನಿಲ್ಲಿಸಲೇಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ತಾಂಡವ್ ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನನ್ನನ್ನೇ ಮದುವೆ ಕರೀದೆ ಮದುವೆ ಮಾಡ್ತಿದ್ರೆ ಈ ಮದುವೆನ ನಿಲ್ಲಿಸಿ ಬಿಡ್ತೀನಿ ಅಂತ. ಇಲ್ಲಿ ತಾಂಡವ್ ಬರ್ತಿದ್ದಾಗೆ ಭಾಗ್ಯ ನೋಡಿದ್ದೆ, ಏನಪ್ಪಾ ಇದು ವಕ್ರಿಸ್ಕೊಂಡಲ್ಲ ದೊಡ್ಡ ಮಹಾಶಯ, ಏನಾಗುತ್ತೋ ಈಗ ಅಂತ ಟೆನ್ಷನ್ ಆಗಿದ್ರೆ ಕುಸುಮ ಅವ್ರು ಕೂಡ ನೋಡಿದ್ದೆ ತನ್ನ ಮಗನ ಅಲ್ಲೇ ಅಡ್ಡ ಗಟ್ಟಿ ತರಾಟೆಗೆ ತಗೊಳ್ಳೋಕೆ ಕೋಲ್ ಇಟ್ಕೊಂಡು ವೇಟ್ ಮಾಡ್ತಿದ್ದಾರೆ. ತಾಂಡವ್ ಬರ್ತಿದ್ದಾಗೆ ಕುತ್ತಿಗೆ ಪಟ್ಟಿ ಹಿಡ್ಕೊಂಡಿದ್ದ ತಾಂಡವ್ನ ಎಳ್ಕೊಂಡು ರೂಮಿಗೆ ಹೋಗ್ತಾರೆ. ಏನಕ್ಕೆ ಯಾಕೆ ಇಲ್ಲಿಗೆ ಬಂದಿದ್ಯಾ ನೀನು ಅಂದಾಗ, ಯಾಕೆ ಅಂದ್ರೆ ನನ್ನೇ ಮದುವೆ ಕರೀದೆ ಮದುವೆ ಮಾಡ್ತಿದ್ರೆ ಈ ಮದುವೆ ಹೇಗೆ ನಡೆಯುತ್ತೆ ನಾನು ನೋಡೇ ಬಿಡ್ತೀನಿ, ನೀವು ಏನೇ ಮಾಡಿದ್ರು ಕೂಡ ನನ್ನನ್ನಂತೂ ನೀವು ತಡೆಯೋಕ್ಕಾಗೋದಿಲ್ಲ, ಈ ಮದುವೆ ನಡೆಯುವುದಕ್ಕೆ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಅಮ್ಮನಿಗೂ ಕೂಡ ತಿರುಗಿ ಬಿದ್ದು ಮದುವೆ ನಿಲ್ಸೋಕೆ ಹೋಗ್ತಾ ಇದ್ರೆ ಅಲ್ಲಿಗೆ ಲಕ್ಷ್ಮಿಯ ಪ್ರೀತಿಯ ಯಜಮಾನರು ವೈಷ್ಣವ್ ಕಾವೇರಿ ಕಶ್ಯಪ್ ಎಂಟ್ರಿ ಕೊಟ್ಟಿದ್ದಾರೆ. ಕಾವೇರಿ ಕಶ್ಯಪ್ ಬರ್ತಿದ್ದಾಗೇನೆ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಹಾಗಿದ್ರೆ ತಾಂಡವ್ ಮಾಡುವ ಅವಾಂತರಕ್ಕೆ ಫುಲ್ ಸ್ಟಾಪ್ ಇಡ್ತಾರ ವೈಷ್ಣವ್. ಇದರ ಜೊತೆಗೆ ಅಕ್ಕನಿಗೆ ಸಾಥ್ ಕೊಡುವುದಕ್ಕೆ, ಬೆನ್ನೆಲುಬಾಗಿ ನಿಲ್ಲುವುದಕ್ಕೆ ಬಂದೇ ಬಿಟ್ಲ ಎಲ್ಲರ ಪ್ರೀತಿಯ ಲಕ್ಷ್ಮಿ. ಏನಾಗ್ತದೆ, ಯಾವ ರೀತಿ ಕತೆ ಟ್ವಿಸ್ಟ್ ತಗೋತದೆ, ಇದರ ನಡುವೆ ಮದುವೆ ಎಷ್ಟು ಮಟ್ಟಿಗೆ ಆಗತ್ತೆ, ಭಾಗ್ಯ ಸೋಲ್ತಾರ ಗೆಲ್ತಾರ, ಆದಿ ಅಂತೂ ಭಾಗ್ಯಗೆ ಫಿದಾ ಆಗಿದ್ದಂತೂ ಗ್ಯಾರಂಟಿ. ಹಾಗಿದ್ರೆ ಇನ್ನು ಮುಂದೆ ಮದುವೆ ಆಗ್ತಿದ್ದಾಗೆ ಭಾಗ್ಯ ಆದೀಶ್ವರ್ ಕತೆ ಶುರುವಾಗತ್ತ. ಭಾಗ್ಯ ಲೈಫಲ್ಲಿ ಮತ್ತೆ ಹೊಸ ಬೆಳಕು ಮೂಡುತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.